ಅಂದ್ರೆ ಯಾರ ಪ್ರೀತಿ ಇದೆ ಅನ್ನೋದು ಹೇಳ್ತೀನಿ ನಮ್ಮ ರಾಜಕೀಯ ನಾಯಕರ ಬಗ್ಗೆ. ಅದನ್ನು ಫಸ್ಟ್ ತಿಳ್ಕೊಳ್ಬೇಕು. 40 ವರ್ಷಗಳಿಂದ ರಾಜಕೀಯ ಮಾಡ್ಕೊಂಡು ಬರ್ತಾನೆ ಇದ್ದಾರೆ ಚಿಂತಾಮಣಿಯಲ್ಲಿ. ಆದ್ರೆ ಯಾವ ಪುಣ್ಯಾತ್ಮನು ಕೂಡ ಗೆದ್ದಿರೋರು ಅಂಬೇಡ್ಕರ್ ಭವನ ಕಟ್ಸಕ್ಕೆ ಅವ್ರ ಕೈಯಲ್ಲಿ ಆಗಲಿಲ್ಲ, ಅಂಬೇಡ್ಕರ್ ಸ್ಟ್ಯಾಚ್ಯೂ ಇಡಕ್ಕೂ ಆಗ್ಲಿಲ್ಲ. ಕಾರಣ ಏನಂದ್ರೆ ಜಾತಿವಾದಿಗಳು. ಜಾತಿವಾದಿಗಳು ನಾನು ಡೈರೆಕ್ಟ್ ಆಗಿ ಹೇಳ್ತೀನಿ, ಯಾಕಂದ್ರೆ ನಾನು ಅಲ್ಲೇ ಇದ್ದು ಬಂದಿರೋದು, ಅಲ್ಲೇ ಇದ್ದು ನಾನು ಬಂದಿದ್ದು. ನನ್ನನ್ನು ಹೆಂಗ್ ನೋಡ್ತಾ ಇದ್ರು ನನಗೆ ತುಂಬಾ ಚೆನ್ನಾಗಿ ಗೊತ್ತು. ಅದಕ್ಕೆ ನಾನು ಜಾತಿವಾದಿಗಳು ಸುಧಾಕರ್ ರೆಡ್ಡಿ ಅಂತ ಹೇಳುದು. ಅದಕ್ಕೆ ನಾನು ಮಾತು ಹೇಳ್ತೀನಿ ನೋಡಿ, ಸುಧಾಕರ್ ರೆಡ್ಡಿ ಅವರು ಗೆದ್ದಾಗ ನಮ್ಮ ನಾಯಕರಾದಂತ ಧೀಮಂತ ನಾಯಕ ಶಿವಣ್ಣವರು ಬದುಕಿದ್ದಾರೆ. ಅವಾಗ ನಾವೆಲ್ಲ ಏಪ್ಪ ಈ ಬಾರಿ ಏನಾದ್ರೂ ಮಾಡಿ ಸುಧಾಕರ್ ರೆಡ್ಡಿ ಗೆಲ್ಲಿಸ್ಬೇಕು, ನೀವೆಲ್ಲ ಓಟ್ ಹಾಕ್ಬೇಕಂತ ಹೇಳಿದ್ರು. ನಾವೆಲ್ಲ ಕಷ್ಟಪಟ್ಟು ಓಟ್ ಹಾಕಿ ಗೆಲ್ಲಿಸಿದ್ವು. ಆದ್ರೆ ಪಾಪ ನಮ್ಮ ಸುಧಾಕರ್ ರೆಡ್ಡಿ ಅವರು ಒಂದು ಕೆಲಸ ಮಾಡಿದ್ರು. IB ಕರೆದೋದು, ಅಣ್ಣ ಈ ರೋಡ್ ಹೆಂಗ್ ಮಾಡ್ಬೇಕು, ಈ ರೋಡ್ ಹೆಂಗ್ ಮಾಡ್ಬೇಕು ಮಾತಾ ಇದು ಹೇಳೋದು, ಅಣ್ಣ ಈ ರೋಡ್ ನೀವು ಮಾಡಿ, ಈ ರೋಡ್ ನೀವು ಮಾಡಿ ಅಂತ. ಹಂಗೆ ಬರ್ತಾ ಬರ್ತಾ ಅಂಬೇಡ್ಕರ್ ಭವನಕ್ಕೆ ಬಂದ್ರು. ಅಂಬೇಡ್ಕರ್ ಭವನ ಹೇಳಿದ್ರು, ಏನಂತ ಹೇಳಿದ್ರು ಅಂದ್ರೆ, ಇದು ಈ ಜಾಗ ಸರಿಯಾಗಲ್ಲ, ಇದು ಆಶ್ರಯ ಭವನ ಬಂಡೆ ಮೇಲೆ ಅಂಬೇಡ್ಕರ್ ಜಾಗ ಅಲ್ಲಿ ಕೊಡೋದು, ಅಲ್ಲಿ ಕೊಡ್ತೀವಿ ಅಂತ ನಮ್ಗೆ ಹೇಳಿದ್ದ ಆಶ್ರಯ ಭವನ ಬಂಡೆ ಮೇಲೆ ಅಂತ. ನಾವು ಬೇಡ ಬೇಡ ಅಂತ ಒಪ್ಪಿಸ್ಬಿಟ್ರು ಬಂಡೆ ಮೇಲೆ ಅಂತ. ಅವ್ರ ಕಾಲ ಮುಗಿಯುತ್ತ ಅಷ್ಟೊತ್ತಿಗೆ ನಮ್ಮ ಪುಣ್ಯಾತ್ಮ ದೇವರಾಗಿ ಬಂದ್ರು. ಅಂಬೇಡ್ಕರ್ ಆಗಿ ಚಿಂತಾಮಣಿ ಕಾಲಿಟ್ಟಿದ ಮೇಲೆ ಗೆದ್ದ ತಕ್ಷಣ ಅವರು ಕಿಂಗ್ ಮೇಕರ್, ಅವರು ಇವರು ಹುಲಿ, that is tiger. ಅವರು ಇಲ್ಲಿ ಬೇಕು, ಏನು ಸೆಂಟ್ರಲ್ ಇರ್ಬೇಕು ಅಂಬೇಡ್ಕರ್ ಭವನ ಅಂತ ಏನ್ ತಿದ್ದುಪಡಿ ಮಾಡಬೇಕು, ಅವ್ರ ಕೈಯಲ್ಲಿ ಏನಾಗ್ತಾ ಇತ್ತು, ಅವ್ರ ಬಾಯಲ್ಲಿ ಏನಿತ್ತು, ಹೃದಯದಲ್ಲಿ ಏನಿತ್ತು ತೋರಿಸಿದ್ದು ಏಕೈಕ ಗಂಡ ಜೆ ಕೆ ಕೃಷ್ಣಾರೆಡ್ಡಿ. ಇದು ಅಲ್ಲಿ ಸೆಂಟ್ರಲ್ ಹಾಕ್ಬೇಕಾದ್ರೆ ಅಂಬೇಡ್ಕರ್ ಭವನ ಜೆ ಕೆ ಕೃಷ್ಣಾರೆಡ್ಡಿ ಪುಣ್ಯಾತ್ಮ ಹಾಕಿದ ಅಲ್ಲಿ ಗೊತ್ತಾ? 1 ಕೋಟಿ ಅನುದಾನ ಹಾಕಿ ಅಂಬೇಡ್ಕರ್ ಭವನ ಕಟ್ಟಿಸಿದ್ದು ಗಂಡಸಪ್ಪ ಗಂಡಸಪ್ಪ ನಮ್ಮ ಈಗ ನೀವೇನೋ ಗೆದ್ಬಿಟ್ಟಿದ್ದೀರಾ, ನೀವೇನೋ ಗೆದ್ಬಿಟ್ಟಿದ್ದೀರಾ. ಈಗ ನಾವು 9 ಕೋಟಿ 3 ಕೋಟಿ ಹಾಕೊಂಡು ಬಂದಿದ್ದೀನಿ, ನಾನು ದೊಡ್ಡದಾಗಿ ಕಟ್ತೀನಿ ಅಂತ ಹೇಳ್ತಾ ಇದ್ದೀರಾ. ಈಗ ಕಟ್ಟಿರೋ ದುಡ್ಡು ಒಡೆದಾಗ ಕಟ್ಬೇಕಾದ್ರೆ ಯಾರ ಕೊಡೋ ದುಡ್ಡು? ಏನ್ ನಿಮ್ಮ ಅಪ್ಪಂದ? ಯಾರ್ರಿ?
ನಮ್ದು ದುಡ್ಡು, ನಮ್ದು ದುಡ್ಡು, ನಾವು ಕಟ್ಟಿರುವ ಟ್ಯಾಕ್ಸ್ ಇಂದ ನಾವು ಅದು ಅಂಬೇಡ್ಕರ್ ಭವನ ಕಟ್ತಾ ಇರೋದು. ಹೊಡೆದ ನೀವು ಬಂದು ಹೊಡೆದಾಕೋದು, ಇನ್ನೊಬ್ರು ಬಂದು ಕಟ್ಟೋದು ಯಾರ್ದ್ರಿ ದುಡ್ಡು? ನಿಮ್ಮ ಅಪ್ಪಂದ, ನಿಮ್ಮ ಮನೆ ಅಂತ ತಂದಾಕ್ತೀರಿ ನೀವು. ಆ ಪಾಯ ಹಾಕಿದ್ದು ಜೆಕೆ ಕೃಷ್ಣಾರೆಡ್ಡಿ, ಪಾಯ ಹಾಕಿದ್ದು ಜೆಕೆ ಕೃಷ್ಣಾರೆಡ್ಡಿ. ಈಗ ನೀವೇನೋ ಕೋರ್ಟಿಗೆ ತಂದು ಬಿಟ್ಟಿದ್ದೀರ, ನಾನು ಅಗಲವಾಗಿ ಮಾಡ್ತೀರಿ ಅಂದ್ರೆ ಏನ್ ಅಗಲವಾಗಿ ಮಾಡೋದು ನೀವು? ಏನೋ ಒಂದು ಮಾಡ್ಬೇಕು ನೀವು. ಯಾಕಂದ್ರೆ ಹಿಂದೆ ಮಾಡಿರೋದು ಅವ್ರನ್ನ ಕೆಡಿಸ್ಬೇಕು ಅವ್ರ ಹೆಸರು. ನಿಮ್ಮ ಕೈಯಲ್ಲಾಗಿರೋದ್ರಿ ಸ್ವಾಮಿ. ನೆಕ್ಸ್ಟ್ ನೀನು ಇವತ್ತು 35,000ದಲ್ಲಿ ಗೆದ್ದಿರ್ಬೋದು, 40,000 ಹಿಂದೆ ಬೀಳ್ತೀರಾ, ಯೋಚನೆ ಮಾಡಬೇಡ. ಅಂಬೇಡ್ಕರ್ ನಿಮ್ಮನ್ನು ಸೋಲಿಸ್ಬಿಡ್ತಾರೆ, ಈಗಾಗಲೇ ಗೊತ್ತಾಗ್ಬಿಟ್ಟಿದೆ ಎಲ್ಲ ನಿಮ್ಮ ಜಾತಿ ವಿಚಾರ ಎಲ್ಲ. ಯಾಕೆ ಗೊತ್ತಾ? ಸಾಕಾಗಲ್ಲವ ನಿಮ್ಗೆ? ಸರ್ಕಾರ ಜಮೀನು ಎಲ್ಲೂ ನಿಮ್ ಕಣ್ಣಿಗಂಗ ಕಾಣಿಸಂಗೆ ಇಲ್ವೇ? ಆ ಹುಲ್ಲು ಇದ್ ಮಾಡ್ಕೊಳ್ತಾ ಇದ್ದೀರಾ. ಈಗ ಸ್ಕೂಲ್ ಕಣ್ಣು ಬಿದ್ದು ಬಿಟ್ಟಿದೆ, ಅದಕ್ಕೆ ಅಂಬೇಡ್ಕರ್ ಕ್ಯಾಚಲ್ಲಿ ಇಟ್ಬಿಟ್ರೆ ಮತ್ತೆ ಹೊಡಿಯಕ್ಕಾಗಲ್ಲ ಅಂತ ಪ್ಲಾನ್ ಮಾಡ್ತಾ ಇದ್ದಾರೆ ಪಾಪ ಅವ್ರು. ಇದು ಇತಿಹಾಸ ಇರುವುದು, ನಾವೆಲ್ಲ ತಿಳ್ಕೋಬೇಕು. ನಮ್ಮಲ್ಲಿ ನಮ್ಮ ಭಾರತ ದೇಶದಲ್ಲಿ 150 ಜನ ನಾವಿರುವುದು, 150 ಕೋಟಿ ಜನ ನಾವಿರುವುದು. ನಮ್ಮ ಭಾರತ ದೇಶಕ್ಕೆಲ್ಲ ಸಂವಿಧಾನ ಬರೆದಿರೋ ಬಾಬಾ ಸಾಹೇಬ್ ಅಂಬೇಡ್ಕರ್. ಯಾರಪ್ಪನ ಸೊತ್ತು ಅಲ್ಲ ಅಂಬೇಡ್ಕರ್. ನಿಮ್ಗೇನೋ ಅಂಬೇಡ್ಕರ್ ಬೇಕಾಗಿಲ್ಲ ಬಿಡಿ, ಎಲ್ರಿಗೂ ಬೇಕು. ನಿಮ್ಗೆ ಬೇಕಾಗಿಲ್ಲ ನನಗೆ ಗೊತ್ತು. ನಿಮ್ಗೆ ಆಸ್ತಿಗಳು ಬೇಕು, ಸರ್ಕಾರ ಆಸ್ತಿಗಳು ಬೇಕು ಕೊಳ್ಳೊಡೆಯಕ್ಕೆ. ನಿಮ್ಗೆ ಅಂಬೇಡ್ಕರ್ ಬೇಕಾಗಿಲ್ಲ. ಆದ್ರೆ ಕಾಲ ಹೋಗಿದೆ, ಆ ಕಾಲ ಇಲ್ಲ ಈಗ. ಈಗ ಆ ಕಾಲ ಇಲ್ಲ. ಭೀಮಕ್ಕ ಕೊರಗ ಇದ್ದ ಕಾಲ ಇದು.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.